ನಾಡಿನ ಜನತೆಗೆ karnataka ಸರ್ಕಾರದ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ, ಕಳೆದ ವರ್ಷ ನಾವೆಲ್ಲ ಬರಗಾಲ ಎದುರಿಸಿದ್ದೇವೆ, ಮಳೆ ಕಡಿಮೆ ಆಗಿದೆ. ಈ ವರ್ಷ ಅದು ಕೂಡ ಆ ಒಂದು ಬರಗಾಲದ ಛಾಯಾ ನಮ್ಮಿಂದ ದೂರ ಹೋಗ್ಲಿ, ಎಲ್ಲ ರೈತರ ಬದುಕು ಹಸಿರಾಗ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಐದು ಗ್ಯಾರಂಟಿಗಳನ್ನ ನಾವು ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಿದ್ದೆವು. ಆ ಮಾತನ್ನ ಉಳಿಸ್ಕೊಂಡಿದ್ದೇವೆ, ಜಾರಿ ತಂದಿದ್ದೇವೆ. ನಮ್ಮ ಮಾತು ಬಸವಣ್ಣ ನಾಡಿನಲ್ಲಿ ಉಳಿಸ್ಕೊಂಡದಕ್ಕೆ ನಮ್ಗೆ ಅತಿ ಹೆಚ್ಚು ಸಂತೋಷ ತಂದಿದೆ.
हेलो
ಎಲ್ಲರ ಬದುಕಲ್ಲೂ ಕೂಡ ಒಂದು ತೆಳಪಾಗುವಂತ ಒಂದು ಬದಲಾವಣೆ, ಒಂದು ಕಷ್ಟಕ್ಕೆ ನಾವು ಭಾಗಿಯಾಗಿದ್ದೀವಿ ಅನ್ನೋದು ಒಂದು ಆತ್ಮ ಸಂತೋಷ ನಮ್ಗಿದೆ.
सर, वो कन्नड़ा में अभी बैठ ले रहे, कन्नड़ा का बाद में इंग्लिश का बैठ ले रहे।
ಬೇರೆ ಯಾರು ನಾವು ವಿರೋಧ ಪಾರ್ಟಿ ಯಾವ್ದು ಬೆಳೆಸಕ್ಕಾಗಲ್ಲ. ಆದ್ರೆ ನಮ್ ನಮ್ದಂತ ಜನ, ನಮ್ ಓಟ್ ಹಾಕ್ದಂತ ಜನ, ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಕೆಲಸವನ್ನ ನಾವು ಮಾಡ್ಕೊಂಡು ನಾವು ಹೋಗ್ತಾ ಇದ್ದೇವೆ ಅಂತ ಹೇಳಿ ನಮಗೆ ಸಂತೋಷ ತಂದಿದೆ.
ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಈಗ C B I notice issue ಮಾಡಿದೆ. ಜೈ ಹಿಂದ್ ಚಾನೆಲ್ ಎಂ ಡಿಗೆ ನೋಟಿಸ್ ಕೊಟ್ಟಿದೆ.
ತಮಗೂ ಕೊಟ್ಟಿದ್ದಾರೆ ಅಂತ
ನಿಮ್ಗೂ ಏನೋ ಕೊಟ್ಟಿದ್ದಾರೆ?
ಅವರೊಬ್ಬರಿಗೆ ಕೊಟ್ಟಿಲ್ಲ,
ತಮಗೂ ತಮಗೂ ಕೊಟ್ಟಿದ್ದಾರೆ.
ಹಾಪ್ಕಾಮ್ಸು, ನಮ್ಮ ಸಬ್ ರಿಜಿಸ್ಟ್ರಾರ್ಗಳು ಎಲ್ಲರಿಗೂ ಕೂಡ ಕೊಟ್ಟಿದೆ. ಸರ್ಕಾರ ವಿಡ್ರಾ ಮಾಡಿದೆ. ಆದ್ರೂ ಆದ್ರೂ ಕೂಡ ಅವರು ಯಾವ ಲೆಕ್ಕಾಚಾರದಲ್ಲಿ ನೋಟಿಸ್ ಕೊಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ.
ಶೆಡ್ಯೂಲ್.
ಅವ್ರು ಏನ್ ಬೇಕಾದ್ರೆ ಎಲ್ಲಾ ದಾಖಲೆಗಳು ಅವ್ರ ಹತ್ರ ಇದೆ, ಸಿಗದೆ ದಾಖಲೆ ಏನಿಲ್ಲ. ಬಟ್ ಈ ಕೇಸಲ್ಲಿ ಈಗಾಗಲೇ ಗೌರ್ಮೆಂಟು ಏನ್ ಪರ್ಮಿಷನ್ ಕೊಟ್ಟಿತ್ತು ಅದನ್ನ ವಿಡ್ರಾ ಮಾಡಿದೆ. ಆ ಪ್ರಕಾರ ಎಲ್ಲ ದಾಖಲೆಗಳು ಕೂಡ ಈಗ ಅವರು ಲೋಕಾಯುಕ್ತ ಹ್ಯಾಂಡ್ ಓವರ್ ಮಾಡಬೇಕು ಅನ್ನೋದು ನನಗೆ ಕಾನೂನಿನ ಜ್ಞಾನ. ನನ್ನ ನಾನೇನು ಲಾಯರ್ ಅಲ್ಲ, ಆದ್ರೂ ಕೂಡ ನನ್ನ ಕಾನೂನಿನ ಅರಿವಿನಲ್ಲಿ ನನಗೆ ಅರಿವಾಗ್ತದೆ. ನಾನೆಲ್ಲ ಲೋಕಾಯುಕ್ತಗೆ ಕೊಡಬೇಕು ಅಂತ ನನ್ನ ಲೆಕ್ಕಾಚಾರ. ಬಟ್ ಈಗ ಹರಾಸ್ಮೆಂಟ್ ಮಾಡ್ಲಿಕ್ಕೆ ಅಲ್ಲಿರೋಂತ ಬಹಳ ದೊಡ್ಡ ದೊಡ್ಡ ಜನ ಇದ್ದಾರೆ. ನಾನು ಅದೇ ನನಗೆಲ್ಲ ಗೊತ್ತಿದೆ, ನನಗೆ ಗೊತ್ತಿಲ್ಲ ಅಂತ ಏನಿಲ್ಲ. ಅವ್ರು ಏನ್ ಬೇಕಾದ್ರೂ ಮಾಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ, ನನಗೆ ರಾಜಕೀಯವಾಗಿ ಮುಗಿಸ್ಬೇಕು, ತೊಂದರೆ ಮಾಡ್ಬೇಕು ಅಂತ ಹೇಳಿ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಕೆಲವು ಬಿಜೆಪಿ ನಾಯಕರುಗಳೆಲ್ಲ ಅದು ಮುಂಚಿತವಾಗೇನೆ ಹೇಳಿದ್ರು, ನನ್ನ ಜೈಲ್ ಕಳಿಸ್ತೀವಿ, ಜೈಲ್ಗೆ ಹೋಗ್ತಾರೆ ಅಂತೆಲ್ಲ ಅವರೆಲ್ಲ ಬಹುಶಃ ಅವರ ಇಲಾಖೆಯಲ್ಲಿ ಮಾತಾಡ್ತೆಲ್ಲ ತಿಳಿಸಿದ್ರು. ಯಾರು ಏನೇನ್ ಮಾತಾಡ್ತಾರೋ ನಾನು ಅವ್ರಿಗೆಲ್ಲ ಕರೆದಿದ್ದೆ, ಬರ್ರಪ್ಪ ಚರ್ಚೆ ಮಾಡೋಣ, ಸರಿಯಾದ ವೇದಿಕೆ ನೋಡೋಣ. ಎಲ್ಲ ದೊಡ್ಡ ಪ್ಲಾಟೇ ನಡೀತಾ ಇದೆ.
ಇರ್ಲಿ, ನನಗೆ ನಾನೇನು ತಪ್ಪು ಮಾಡಿಲ್ಲ. ಅವ್ರು ಏನ್ ಬೇಕಾದ್ರೂ ಎನ್ಕ್ವೈರಿ ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಎಲ್ಲಿ ನನಗೆ ನ್ಯಾಯ ಸಿಗ್ಬೇಕು ನ್ಯಾಯ ಸಿಗ್ಬೇಕು.
ತಮಗೆ ಇಂಡಿವಿಜುವಲ್ ಆಗಿ ನೋಟಿಸ್ ಬಂದಿದೆ ಸರ್.
ಸರ್, ಲೋಕಾಯುಕ್ತಕ್ಕೆ ಈಗ ನೀವು ನೀವು ಸಿ ಬಿ I withdraw ಮಾಡಿ ಲೋಕಾಯುಕ್ತಕ್ಕೆ ಇನ್ಸಿಸ್ಟ್ ಮಾಡಿಲ್ಲ ಸರ್ ಇನ್ನ.
ನನ್ನ ಸಂಸ್ಥೆಗೆ ಬಂದಿದೆ. ನಾನು ಸಂಸ್ಥೆಯಲ್ಲಿ ನನ್ನ ಒಂದು ಯಾವ್ದೋ ಒಂದು ಪಾರ್ಟ್ನರ್ಶಿಪ್ ಫರ್ಮ್ ಇದೆ, ನಾನೇ ಅದಕ್ಕೆ ಮುಖ್ಯಸ್ಥ. ಅಲ್ಲಿ ಕೂಡ ಬಂದಿದೆ. ನನ್ನ ಮಕ್ಕಳು ಎಲ್ಲ ಕೇಳ್ತಾ ಇದ್ದಾರೆ. ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಕುಟುಂಬದವರು, ನನ್ನ ಸಂಬಂಧದವರೆಲ್ಲ ಕೂಡ ಕೇಳ್ತಾ ಇದ್ದಾರೆ. ನಮ್ಮೂರು ನಮ್ಮ ಯಾವ್ದಾದ್ರು ಸೊಸೈಟಿಗೆ ಡೈರೆಕ್ಟರ್ ಆಗಿದ್ರೆ ಅವ್ರಿಗೆಲ್ಲ ಎಲ್ಲ ಕೂಡ ಕೇಳ್ತಾ ಇದ್ದಾರೆ ಸಿ ಬಿ I.
Sir, ಈಗ ಸರ್ಕಾರ
ಸರ್, ವೈಯಕ್ತಿಕವಾಗಿ ಬಂದಿಲ್ಲ, ಸಂಸ್ಥೆಯ ಮೂಲಕ ಬಂದಿದೆ.
ವೈಯಕ್ತಿಕವಾಗಿ ಅಂದ್ರೆ ಎಲ್ಲ ಫಸ್ಟ್ ಅದೆಲ್ಲ ಮುಗಿಸ್ಕೊಂಡು ಬರ್ತಾರೆ, ವೈಯಕ್ತಿಕವಾಗೂ ಬರ್ತಾರೆ.
ಸರ್, ಈಗ ಸಿ ಬಿ I withdraw ಮಾಡಿಬಿಟ್ಟು ನೀವು ಲೋಕಾಯುಕ್ತಕ್ಕೆ ಇನ್ನೂ ಇನ್ಸಿಸ್ಟ್ ಮಾಡಿಲ್ವಲ್ಲ ಸರ್ ತನಿಖೆ ಮಾಡೋದಕ್ಕೆ?
ನಾನಿಲ್ಲ, ಸರ್ಕಾರ ಲೋಕಾಯುಕ್ತ ಕೊಟ್ಟಿದೆ, ನಾನಲ್ಲ. ನಾನು ಇನ್ಸಿಸ್ಟ್ ಮಾಡಿಲ್ಲ, ನಾನು ಕೇಳಿಲ್ಲ. ಅದು ಸರ್ಕಾರ ಪರ್ಮಿಷನ್ ಕೊಟ್ಟಂತ ವಿಡ್ರಾ ಮಾಡಿ ಸರ್ಕಾರ ಲೋಕಾಯುಕ್ತ ಕೊಟ್ಟು ಲೋಕಾಯುಕ್ತಕ್ಕೆ ಹೋಗಿ ನಾನು ಏನು ಏನ್ ಕೇಳ್ತಾರೋ ಅವ್ರಿಗೆ ನಾನು ಉತ್ತರ ಕೊಡ್ತೀನಿ. ಈಗ ಸಿ ಬಿ I ಕೊಟ್ಟಿದ್ದೆ, ಕೆಲವು ಒಂದು ಇದು ಮಾತ್ರ ಕೊಟ್ಟಿದ್ದೆ. ನಾನು ಉತ್ತರ ಕೊಟ್ಟಿದ್ದೆ. ಈಗ ಸಿ ಬಿ I ಕೊಟ್ಟಿದ್ದೆ, ಕೆಲವು ಒಂದು ಇದು ಮಾತ್ರ ಕೊಟ್ಟಿದ್ದೆ. ಇನ್ವೆಸ್ಟಿಗೇಷನ್ ಪೂರ್ಣ ಆಗಿಲ್ಲ, ನಾನು ಕರೆದು ಕ್ರಾಸ್ ಮಾಡಬೇಕಾಗಿತ್ತು, ಮಾಡಿದ್ದೆ. ಈಗ ಅವರು ಅವ್ರು ಕೊಟ್ಟಿರೋಂಥ ನೋಟಿಸ್ಗಳು ಲೆಕ್ಕ ಕೊಟ್ಟು ಒಂದು ಹತ್ತು ಪರ್ಸೆಂಟ್ ಅವ್ರು ಇನ್ವೆಸ್ಟಿಗೇಷನ್ ಮಾಡಿದ್ರು. ಅವ್ರು ತೊಂಬತ್ತು ಪರ್ಸೆಂಟ್ ಅಂತ ಕೋರ್ಟ್ ಹೇಳಿದ್ರು. ಅದು ಯಾವ ಲೆಕ್ಕದಲ್ಲಿ ಹೇಳ್ತಾರೋ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ಅವ್ರು ಏನ್ ಬೇಕಾದ್ರೂ ಮಾಡ್ಲಿ, ನಾನು ಅದಕ್ಕೇನು ಉತ್ತರ ಕೊಡ್ಬೇಕು?
ಸರ್, ನೋಟಿಸ್ ಚಾಲೆಂಜ್ ಮಾಡ್ತೀರಾ ಸರ್? ನೋಟಿಸ್ನ ಚಾಲೆಂಜ್ ಏನಾದ್ರು ಮಾಡ್ತೀರಾ ಸರ್?
ಅವ್ರು ನನ್ನ ಕೆರೆ ಕರೀತಾ ಇದ್ದಾರೆ, ನಾನೇನು ಹೋಗುವಂತ ಸಂದರ್ಭ ಇಲ್ಲ. ಅವರು ನೋಟಿಸ್ ನ ಚಾಲೆಂಜ್ ಮಾಡಿದ್ರೆ ಅವ್ರು ಒಳಕ್ ಹಾಕೋಬೇಕು ಅಂತ ಆಸೆ ಇದ್ರೆ ಒಳಕ್ ಹಾಕೊಳ್ಳಿ, ಏನ್ ತೊಂದ್ರೆ ಇಲ್ಲ, ಅದಕ್ಕೆ ರೆಡಿ ಇದ್ದೀನಿ.
ಶಿಜು ಅವ್ರು ಹೇಳಿದ್ರು ಸರ್, ಈಗ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೂ ಇದು ಆಗ್ಲೇ ನಾವು ದಾಖಲೆಗಳೆಲ್ಲ ಕೊಟ್ಟಾಗಿದೆ, ಇನ್ವೆಸ್ಟಿಗೇಷನ್.
ಯಾರು
ಲೋಕಸಭೆ ಶಿಜು ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಜೈ ಹಿಂದ್ ಎಂ ಡಿ.
ಕೇಳಿ, ಜೈ ಹಿಂದ್.
ಈಗ ಮತ್ತೆ ಪುನಃ ಇದನ್ನೇ ಕೇಳ್ತಾ ಇದ್ದಾರೆ.
ನೋಡೋಣ, ಅವ್ರು ಏನ್ ಮಾಡ್ತಾರೋ ಮಾಡ್ಕೊಳ್ಳಿ.
ಸರ್, ನಿಮ್ ಕೆಲವು ಸಚಿವರನ್ನ ಈಗ ಕಂಟೆಸ್ಟ್ ಲೋಕಸಭೆ ಚುನಾವಣೆ ಕಂಟೆಸ್ಟ್ ಮಾಡೋದು ಬೇಡ ಪಾರ್ಟಿ ಹೈಕಮಾಂಡ್ ಇನ್ಸಿಸ್ಟ್ ಮಾಡಿದೆ ಸರ್.
ಅಂತ ಪರಿಸ್ಥಿತಿ ಇದೆಯಾ ಸರ್?
ಎಲ್ಲ ಸುಳ್ಳು. ನಾನಿನ್ನ ವರದಿನೇ ಕೊಟ್ಟಿಲ್ಲ. ಅವರು ನನ್ನ ವರದಿ ಕೇಳಿದ್ದಾರೆ. ನಾಲ್ಕನೇ ತಾರೀಕು ಮೀಟಿಂಗ್ ಇದೆ. ಯಾವ ಸಚಿವರ ಬಗ್ಗೆ ನಾವು ಮಾಡಿ ಬಿಡಿ ಅಂತ ಏನು ಮಾತಾಡಿಲ್ಲ. ನಾವು ಕೆಲವು ಮಿನಿಸ್ಟರ್ಸ್ಗೆ ಇನ್ಚಾರ್ಜ್ ಹಾಕಿದೆ, ಅವರೆಲ್ಲ ಕೆಲವೆಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ. ನಾಲ್ಕನೇ ತಾರೀಕು ನಾನು ಸಿದ್ದರಾಮಯ್ಯ ನನ್ನ ಎಲ್ಲರೂ ಬಂದಿದ್ದಾರೆ, ನಾವಿಬ್ರು ಹೋಗ್ತಾ ಇದೀವಿ. ಹೋಗಿ ಅಲ್ಲಿ ಏನೋ ಒಂದು ಗೈಡ್ಲೈನ್ ಫೈನಲ್ ಫೈನಲೈಸ್ ಮಾಡ್ತಾರೋ ಆ ಗೈಡ್ಲೈನ್ ಪ್ರಕಾರ ನಾವೆಲ್ಲ ಕೆಲಸ ಮಾಡ್ತೀವಿ.
ಯಾವೆಲ್ಲ ನೀವು ಯಾವ್ದೋ ಒಂದು ಮಾಧ್ಯಮದಲ್ಲಿ ಬಂದಿದೆ, ಆ, ಅದೆಲ್ಲ ಸುಳ್ಳದು. ಮಾಧ್ಯಮದಲ್ಲಿ ಬಂದಿರೋದೆಲ್ಲ ಸುಳ್ಳು. ನಾವು ಯಾವ ಸಚಿವರ ಬಗ್ಗೆನೂ ಮಾತಾಡ್ತೀವಿ. ಪಾರ್ಟಿ ಅಲ್ಟಿಮೇಟ್ಲಿ ಪಾರ್ಟಿ ಏನ್ ಹೇಳ್ತಾರೆ ಎಲ್ಲರೂ ಕೇಳ್ತಾರೆ. ಈಗ ಯಾವ್ದನ್ನು ಆ ಪ್ರಪೋಸಲ್ ಏನಿದೆ ಅದನ್ನು ನಾನು ಅವರು ಗೌಪ್ಯವಾದಂತ ಕೆಲವು ಲೆಟರ್ಸ್ ಕೊಟ್ಟಿದ್ದಾರೆ, ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಹತ್ತನೇ ತಾರೀಕು ನಾನು ಮೀಟಿಂಗ್ ಕರೆದಿದ್ದೀನಿ. ಬೆಳಗ್ಗೆ ಎಲ್ಲ ನಮ್ಮ M L S, B J P candidates ಕೆಲವ್ರನ್ನ, ಮಧ್ಯಾಹ್ನ ಕೆಲವ್ರನ್ನ ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು ಕರೆದಿದ್ದೀನಿ. ಎರಡು ತಂಡ ಮೀಟಿಂಗ್ ಕರೆದಿದ್ದೀನಿ. ಆ ಮೀಟಿಂಗ್ ಅಲ್ಲಿ ಚೀಫ್ ಮಿನಿಸ್ಟರ್ ಪಾರ್ಟಿಸಿಪೇಟ್ ಮಾಡ್ತಾರೆ ಮತ್ತು ನಮ್ಮ ಬೇರೆ ಮಿನಿಸ್ಟರ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಆಗ ಏನ್ ಮಾಡ್ಬೇಕು, ಸ್ಟ್ರಾಟಜಿ ಏನ್ ಹೇಳ್ಬೇಕು ಅಂತ ಹೇಳಿ.
ಸರ್, ಸಚಿವರುಗಳು ಕೂಡ ಕಾರ್ಯಕರ್ತರೇ ಅಲ್ವಾ ಸರ್? ಪಕ್ಷಕ್ಕೆ ಅನಿವಾರ್ಯ ಆದ್ರೆ, ಪಕ್ಷದ ಗೆಲುವಿಗೆ ಅನಿವಾರ್ಯ ಆದ್ರೆ?
ಪಾರ್ಟಿ ಅವ್ರೇನು ನಮ್ಮ ಮಿನಿಸ್ಟರ್ಸ್ಗೆ ನಾವು ಜವಾಬ್ದಾರಿ ವಹಿಸಿದ್ವಿ, ಅವ್ರು ರಿಪೋರ್ಟ್ ಕೊಡ್ತಾರೆ. ಕೆಲವು ಸಂದರ್ಭದಲ್ಲಿ ಪಾಲಿಟಿಕ್ಸ್ ಅಲ್ಲಿ ಏನ್ ಬೇಕಾದ್ರೂ ಸಾಧ್ಯ ಅಲ್ಲ. ಕೆಲವು ಕೆಲವು ನಿಲ್ಬೇಕಾದಂತ ಪರಿಸ್ಥಿತಿ ಬರಬಹುದು, ಬರದೇ ಇರಬಹುದು.
ಅಲ್ಲಿ ಕ್ಯಾಂಡಿಡೇಟ್ಗಳ
ಪಾರ್ಟಿ
ಕಳೆದ
ಕೊರತೆಯಿಂದ ಕಾರಣಕ್ಕೋಸ್ಕರ ಸಚಿವರು ನಿಲ್ಲಿಸಬೇಕು ಅಂತ.
ಕ್ಯಾಂಡಿಡೇಟ್ಗಳ ಕೊರತೆ ಇದೆ ಕಾಂಗ್ರೆಸ್ಗೆ ಅನ್ನೋ.
ಅವೆಲ್ಲ ಸುಳ್ಳು. ಕ್ಯಾಂಡಿಡೇಟ್ಗಳಿಗೆ ಕೊರತೆ ಏನಿಲ್ಲ. ಕ್ಯಾಂಡಿಡೇಟ್ಗಳು ಬೇಕಾದಷ್ಟು ಜನ ಇದ್ದಾರೆ, ಯಂಗ್ಸ್ಟರ್ಸ್ ಇದ್ದಾರೆ. ಒಂದೊಂದ್ ಕಡೆ ಎಂಟು, ಹತ್ತು, ಐದು, ಮೂರು, ನಾಲ್ಕು ಜನ ಕೇಳ್ತಾ ಇದ್ದಾರೆ. ಅವ್ರು ಕೇಳೋದು ಮುಖ್ಯ ಅಲ್ಲ ನಮಗೆ. ನಾವು ಪಾರ್ಟಿಯಿಂದ ಯಾರು ಫೀಲ್ಡ್ ಮಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.